ನಮಸ್ಕಾರ. ನಮ್ಮ ಇಂದಿನ ವಿಷಯ ಶಂಕರಾಚಾರ್ಯರು ಮಾನವ ಸಮಾನತೆಯ ಪ್ರತಿಪಾದಕರೆನ್ನೋದಾಗಿದೆ. ಮೊನ್ನೆ ಮೇ ಒಂದನೇ ತಾರೀಕು ನಡೆದ ಶಂಕರಾಚಾರ್ಯರ ಜಯಂತಿ ದಿವಸ ಬಬ್ಬೂರು ಕಮ್ಮಿ ಸೇವಾ ಸಮಿತಿ ಹಮ್ಮಿಕೊಂಡಿದ್ದ ವಿಶ್ವ ವಿಪ್ರತ್ರಯಿ ಪರಿಷತ್ ನೀಡುವ ಶಂಕರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಎನ್ ಕುಮಾರ್ ಅವರು ಅಂಬೇಡ್ಕರ್ ಸಮಾನತೆ ಅಂತಂದ್ರಂತ ಹಾದಿ ಬೀದಿನಲ್ಲಿ ಇರೋರೆಲ್ಲ ಮಾತಾಡ್ತಾ ಇದ್ದಾರೆ. ಅಂಬೇಡ್ಕರ್ ಇಲ್ಲದೆ ಇರ್ತಾ ಇದ್ರೆ ಸಮಾನತೆ ಇರ್ತಾ ಇರಲಿಲ್ಲ ಅಂತ ಹೇಳೋರು ಕೂಡ ಜಾಸ್ತಿ ಆಗಿದ್ದಾರೆ. ಅಮೆರಿಕ ಇಂಗ್ಲೆಂಡ್ನಿಂದ ಸಮಾನತೆಯನ್ನು ತರಲಾಯಿತು ಅಂತ ಹೇಳುವ ಬುದ್ಧಿವಂತರು ಕೂಡ ಇನ್ನೊಂದು ಕಡೆ ಇದ್ದಾರೆ. ಫ್ರೆಂಚ್ ಕ್ರಾಂತಿಯಿಂದ ಸಮಾನತೆ ಬಂತು ಅಂತ ಹೇಳೋರು ಕೂಡ ಇದ್ದಾರೆ. ಸಾವಿರ ವರ್ಷಗಳ ಹಿಂದೆ ಸಮಾನತೆ ಸಾರಿದ್ದ ಶಂಕರಾಚಾರ್ಯರ ತತ್ವಗಳೇ ನಮಗೆ ಗೊತ್ತಿಲ್ಲ. ಶಂಕರಾಚಾರ್ಯರ ತತ್ವಗಳನ್ನು ಪಾಲನೆ ಮಾಡಿದ್ರೆ ಇಂಥ ದುಸ್ಥಿತಿ ನಮಗೆ ಬರ್ತಾ ಇರಲಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ಗುರುಗಳು ಪ್ರತಿಪಾದಿಸಿದ ಸಮಾನತೆಯನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿದ್ರು ಅನ್ನುವ ವರದಿಗಳು ಎಲ್ಲ ಪತ್ರಿಕೆಗಳಲ್ಲಿ ಬಂದಿವೆ. ಈಗ ನಾವು ನ್ಯಾಯಮೂರ್ತಿ ಕುಮಾರ್ ಅವರ ಹೇಳಿಕೆಗಳು ಎಷ್ಟು ನಿಜ ಅನ್ನೋದನ್ನ ಶಂಕರಾಚಾರ್ಯರ ಮೂಲಕವೇ ನೋಡೋಣ. ಅದ್ವೈತ ವೇದಾಂತದ ಪ್ರತಿಪಾದಕರಾದ ಶಂಕರಾಚಾರ್ಯರನ್ನ ಮಹಾ ತತ್ವಜ್ಞಾನಿಗಳಂತಲೂ ಬ್ರಹ್ಮಜ್ಞಾನ ಪಡೆದರು ಅಂತಲೂ ಭಾರತೀಯರು ನಂಬ್ತಾರೆ. ಈ ನಂಬಿಕೆ ಎಷ್ಟು ನಿಜ? ಶಂಕರಾಚಾರ್ಯರು ಪ್ರತಿಪಾದಿಸುತ್ತಿದ್ದಂಥ ಅದ್ವೈತ ಒಂದು ವಾವ ವಾದ ಆಗಿತ್ತೇ ಹೊರತಾಗಿ ಅದು ಅವರ ಜೀವನ ವಿಧಾನ ಆಗಿರಲಿಲ್ಲ. ಅವರು ಮಾನವ ಸಮಾನತೆಯನ್ನ ಎಂದಿಗೂ ಒಪ್ಪಿರಲಿಲ್ಲ. ಅವರು ಬ್ರಹ್ಮವಾದಿಗಳೇ ಹೊರತು ಬ್ರಹ್ಮಜ್ಞಾನಿಗಳಲ್ಲ ಅನ್ನೋದನ್ನ ನಾವೀಗ ಒಂದೊಂದಾಗಿ ನೋಡೋಣ. ಶಂಕರಾಚಾರ್ಯರು ಬಾದರಾಯಣರ ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನವನ್ನು ಅಂದ್ರೆ ಭಾಷ್ಯವನ್ನು ಬರೆದಿದ್ದಾರೆ. ಇದನ್ನ ಶಾರೀರಿಕ ಮೀಮಾಂಸೆ ಅಂತ ಕೂಡ ಸಾಂಪ್ರದಾಯಿಕವಾಗಿ ಗುರುತಿಸಲಾಗ್ತಾ ಇದೆ. ಬ್ರಹ್ಮಸೂತ್ರಗಳ ಮೊದಲನೇ ಅಧ್ಯಾಯದ ಮೂರನೇ ಪಾದದಲ್ಲಿರುವ ಎರಡನೇ ಖಂಡದ ಅಪಶೂದ್ರಾಧಿಕರಣಕ್ಕೆ ಶಂಕರಾಚಾರ್ಯರು ಸಾಕಷ್ಟು ದೀರ್ಘವಾದ ಭಾಷ್ಯವನ್ನು ಬರೆದಿದ್ದಾರೆ. ಇದರಲ್ಲಿ ಬ್ರಹ್ಮಜ್ಞಾನ ಪಡೆಯಲು ಯಾರು ಅರ್ಹರು ಅನ್ನೋದನ್ನ ಶಂಕರಾಚಾರ್ಯರು ವಿವರವಾಗಿ ಚರ್ಚೆ ಮಾಡಿದ್ದಾರೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಜಾನಶ್ರುತಿ ಪೌತ್ರಾಯಣ ಬ್ರಹ್ಮಜ್ಞಾನವನ್ನು ತಿಳಿಯೋದಕ್ಕೆ ಹಸು, ರಥ, ಚಿನ್ನದ ಉಡುಗೊರೆಗಳು ಸೇರಿದಂತೆ ಹಲವು ಸಂಪತ್ತುಗಳನ್ನು ತೆಗೆದುಕೊಂಡು ಹೋಗ್ತಾನೆ. ಹೀಗೆ ತೆಗೆದುಕೊಂಡು ಹೋದ ಸಂಪತ್ತುಗಳನ್ನು ನೋಡಿದ ಬ್ರಹ್ಮಜ್ಞಾನಿ ಶಕಟ ರೈಕ್ವ, ಆಹಾ ಶೂದ್ರ, ಈ ಗೋವುಗಳು, ಈ ಹಾರ, ಈ ರಥವು ನಿನಗೆ ಇರಲಿ ಅಂತ ಹಿಂದಕ್ಕೆ ಕಳಿಸ್ತಾನೆ. ನಂತರ ಜಾನಶ್ರುತಿ ತನ್ನ ಮಗಳನ್ನ ಮದುವೆ ಮಾಡಿಕೊಟ್ಟು ವಿಶಾಲ ವಿಶಾಲವಾದಂಥ ಪ್ರದೇಶವನ್ನ ಬಿಟ್ಟುಕೊಟ್ಟು ಸಂಪತ್ತನ್ನು ಅರ್ಪಿಸಿ ಶಕಟ ರೈಕ್ವನಿಂದ ಬ್ರಹ್ಮಜ್ಞಾನದ ಬೋಧನೆಯನ್ನ ಪಡೀತಾನೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಶಕಟ ರೈಕ್ವನಿಂದ ಶೂದ್ರ ಅಂತ ಕರೆಸಿಕೊಂಡಂತ ಜಾನಶ್ರುತಿಗೆ ವೇದಾಧ್ಯಯನಗಳ ಹಾಗೆಯೇ ಬ್ರಹ್ಮಜ್ಞಾನವನ್ನು ತಿಳಿಯುವ ಅಧಿಕಾರ ಇದೆಯೇ? ಶೂದ್ರರು ಅವುಗಳಿಗೆ ಅರ್ಹರೇ ಎನ್ನುವ ಸಂಗತಿಯನ್ನ ತ್ರಿಮತ ಸ್ಥಾಪಕರಾದಂತಹ Shankaracharya, ರಾಮಾನುಜಾಚಾರ್ಯ, ಮಧ್ವಾಚಾರ್ಯ ಮೂವರು ಕೂಡ ತಮ್ಮ ಬ್ರಹ್ಮಸೂತ್ರಗಳ ಭಾಷ್ಯಗಳಲ್ಲಿ ವಿವರವಾಗಿ ಚರ್ಚೆ ಮಾಡಿದ್ದಾರೆ. ಈ ಮೂವರು ಆಚಾರ್ಯರು ಶೂದ್ರನಿಗೆ ಬ್ರಹ್ಮವಿದ್ಯೆಯಲ್ಲಿ ಅಧಿಕಾರ ಇಲ್ಲ ಅಂತ ಒಕ್ಕೊರಲಿನಿಂದ ಸಾರಿದ್ದಾರೆ. ಶಂಕರಾಚಾರ್ಯರು ಶೂದ್ರರಿಗೆ ವೇದ ಮತ್ತು ಬ್ರಹ್ಮಜ್ಞಾನಗಳ ಅಧಿಕಾರ ಇಲ್ಲ, ಯಾಕಂದ್ರೆ ವೇದಾಧ್ಯಯನವನ್ನ ಮಾಡಿ ವೇದಾರ್ಥವನ್ನು ತಿಳಿದುಕೊಂಡಿರುವವನು ವೈದಿಕ ವಿಷಯದಲ್ಲಿ ವಿಷಯಗಳ ಅಧಿಕಾರಿಯಾಗಿರ್ತಾನೆ. ವೇದ ಅಧ್ಯಯನ ಉಪನಯನ ಪೂರ್ವಕವಾಗಿ ಆಗ್ಬೇಕಾದಂಥ ಸಂಸ್ಕಾರ.
ವರ್ಣತ್ರಯರಿಗೆ ಮಾತ್ರ ಇದು ಸೀಮಿತ. ಸಾಮರ್ಥ್ಯ ಇದ್ರೂ ಕೂಡ ಅದು ಬ್ರಹ್ಮಜ್ಞಾನ ಪಡೆಯೋದಕ್ಕೆ ನೆರವಾಗೋದಿಲ್ಲ. ಯಾಕಂದ್ರೆ ಲೋಕಾಧಿಕಾರ ಈ ಅಧಿಕಾರಕ್ಕೆ ಕಾರಣ ಆಗೋದಿಲ್ಲ. ಶಾಸ್ತ್ರೀಯ ವಿಷಯದಲ್ಲಿ ಶಾಸ್ತ್ರೀಯ ಸಾಮರ್ಥ್ಯ ಬೇಕು. ಶೂದ್ರರಿಗೆ ವೇದಗಳ ಅಧ್ಯಯನದ ಅಧಿಕಾರವನ್ನ ನಿರಾಕರಣೆ ಮಾಡಿರೋದ್ರಿಂದ ಶಾಸ್ತ್ರ ಸಾಮರ್ಥ್ಯವನ್ನು ನಿರಾಕರಣೆ ಮಾಡಲಾಗಿದೆ. ಜಾನಶ್ರುತಿ ಮಹಾರಾಜ ನಿಜವಾಗಿಯೂ ಶೂದ್ರನಲ್ಲ. ಶಕಟ ರೈಕ್ವ ವರ್ಣದ ದೃಷ್ಟಿಯಿಂದ ಪೌತ್ರಾಯಣ ಜಾನಶ್ರುತಿಯನ್ನ ಶೂದ್ರ ಅಂತ ಕರೆದಿಲ್ಲ. ಆತ ತಾನು ಸರ್ವಜ್ಞ ಅಂತ ತೋರಿಸ್ಕೊಳ್ಳೋದಕ್ಕೆ ಜಾನಶ್ರುತಿಯನ್ನ ಶೂದ್ರ ಶಬ್ದದಿಂದ ಕರೆದಿದ್ದಾನೆ. ಶೂದ್ರ ಎನ್ನುವ ಸಾಧಾರಣ ಅರ್ಥವನ್ನು ನಾವಿಲ್ಲಿ ತೆಗೆದುಕೊಳ್ಳದೆ ಅವಯವ ಅರ್ಥವನ್ನು ತೆಗೆದುಕೊಳ್ಬೇಕಂತ Shankaracharya ರು ವಾದ ಮಾಡ್ತಾರೆ. Shankaracharya ರ ಪ್ರಕಾರ ಶೂದ್ರನಿಗೆ ಉಪನಯನ ಇಲ್ಲ, ಉಪನಯನ ಇಲ್ಲದೆ ವೇದಗಳರಿವಿಲ್ಲ, ವೇದಗಳ ಅರಿವಿಲ್ಲದೆ ಬ್ರಹ್ಮಜ್ಞಾನವಿಲ್ಲ. ಇತರ ಕಡೆಗಳಲ್ಲಿ ಜಾನಶ್ರುತಿಯನ್ನ ಕ್ಷತ್ರಿಯರ ಗುಂಪಿನಲ್ಲಿ ಗುರುತಿಸಲಾಗೈತೆ. ಅವನು ಮಹಾದಾನಿ ಅಂತ ತಿಳಿದು ಬರ್ತೈತೆ. ಇವೆಲ್ಲವೂ ಕ್ಷತ್ರಿಯರ ಗುಣಗಳೇ ಹೊರತು ಶೂದ್ರ ಗುಣಗಳಲ್ಲ. ಆದ್ರಿಂದ ಜಾನಶ್ರುತಿ ಕ್ಷತ್ರಿಯ, ಆತನಿಗೆ ಬ್ರಹ್ಮಜ್ಞಾನದ ಅಧಿಕಾರವಿದೆ. ದ್ವಿಜರಿಗೆ ಸಂಸ್ಕಾರವನ್ನು ಹೇಳಿರೋದ್ರಿಂದಲೂ ನಾಲ್ಕನೆಯ ವರ್ಣದವರಿಗೆ ಅದಿಲ್ಲ ಅಂತ ಹೇಳಿರೋದ್ರಿಂದಲೂ ಶೂದ್ರನಿಗೆ ಬ್ರಹ್ಮಜ್ಞಾನ ಪಡೆಯುವ ಅಧಿಕಾರ ಇಲ್ಲ ಅಂತ Shankaracharya ರು ಖಡಾಖಂಡಿತವಾಗಿ ತಿಳಿಸ್ತಾರೆ. ಶ್ರುತಿಗಳು ಶ್ರುತಿಗಳು ಮಾತ್ರ ಅಲ್ಲ, ಸ್ಮೃತಿಯಲ್ಲಿಯೂ ವೇದಗಳನ್ನು ಕೇಳೋದನ್ನ, ಅಧ್ಯಯನ ಮಾಡೋದನ್ನ, ಅರ್ಥ ಮಾಡಿಕೊಳ್ಳೋದನ್ನ ಶೂದ್ರನಿಗೆ ನಿಷೇಧ ಮಾಡಲಾಗೈತೆ. ಆದ್ದರಿಂದ ಶೂದ್ರನಿಗೆ ಬ್ರಹ್ಮಜ್ಞಾನದಲ್ಲಿ ಅಧಿಕಾರವಿಲ್ಲ. ಕಟುಕನಾಗಿದ್ದ ಧರ್ಮವ್ಯಾಧ, ವಿದುರ ಮೊದಲಾದವರು ತಾವು ಹಿಂದೆ ಮಾಡಿದ ಬ್ರಾಹ್ಮಣ ಸಂಸ್ಕಾರದಿಂದ ಬ್ರಹ್ಮಜ್ಞಾನವನ್ನು ಪಡೆದರು. ಯಾವನಿಗೆ ವೇದಗಳನ್ನು ಕೇಳೋದು ಸಲ್ಲದೋ ಆತನಿಗೆ ಮುಂದಿನ ಹಂತಗಳು ಸಲ್ಲುವು. ಆದ್ರಿಂದ ಶೂದ್ರನಿಗೆ ವೇದ ವಿದ್ಯೆಯಲ್ಲಿ ಶ್ರುತಿ ಸ್ಮೃತಿಗಳು ಅಧಿಕಾರವನ್ನು ನಿಷೇಧ ಮಾಡಿದ್ದೇವೆ ಅಂತ Shankaracharya ರು ಘೋಷಿಸ್ತಾರೆ. Shankaracharya ರು ವಿವೇಕ ಚೂಡಾಮಣಿಯ ಮುಕ್ತಿ ಮಹತ್ವ ಕುರಿತಾಗಿ ಚರ್ಚೆ ಮಾಡ್ತಾ ಬ್ರಹ್ಮಜ್ಞಾನ ಪಡೆದು ಮುಕ್ತಿ ಪಡೆಯುವ ಅರ್ಹತೆ ಯಾರ್ಯಾರಿಗಿದೆ ಅಂತ ನಮಗೆ ತಿಳಿಸ್ಕೊಡ್ತಾರೆ. ಪ್ರಾಣಿಗಳಿಗೆ ಮನುಷ್ಯ ಜನ್ಮವು ಕಷ್ಟ ಸಾಧ್ಯ ಆದ್ದು. ಮನುಷ್ಯ ಜನ್ಮಕ್ಕಿಂತಲೂ ಪುರುಷತ್ವವು ದುರ್ಲಭ, ಪುರುಷತ್ವಕ್ಕಿಂತಲೂ ಬ್ರಾಹ್ಮಣತ್ವವು ದುರ್ಲಭ, ಬ್ರಾಹ್ಮಣತ್ವಕ್ಕಿಂತಲೂ ವೈದಿಕ ಧರ್ಮ ಮಾರ್ಗದಲ್ಲಿ ವಿಶ್ವಾಸ ದುರ್ಲಭ, ಇದಕ್ಕಿಂತಲೂ ಶಾಸ್ತ್ರ ಪಾಂಡಿತ್ಯ ಅಧಿಕವಾದದ್ದು. ಆತ್ಮ ಅನಾತ್ಮಗಳ ವಿಚಾರ, ಸ್ವಂತ ಆತ್ಮಾನುಭವ, ಬ್ರಹ್ಮಾತ್ಮ ಭಾವದಲ್ಲಿರುವುದು, ಇವು ಕ್ರಮವಾಗಿ ಒಂದಕ್ಕಿಂತ ಒಂದು ಮಿಗಿಲಾದಂಥವು. ಇಂತಹ ಮೋಕ್ಷವು ನೂರಾರು ಕೋಟಿ ಜನ್ಮಗಳಲ್ಲಿ ಸಂಪಾದಿಸಿದ ಪುಣ್ಯ ಇಲ್ಲದೆ ಲಭಿಸೋದಿಲ್ಲ. ಭಗವಂತನ ಅನುಗ್ರಹವೇ ಕಾರಣವಾಗಿರುವ ಈ ಮೂರು ಕಷ್ಟ ಸಾಧ್ಯವೇ. ಮನುಷ್ಯ ಜನ್ಮ, ಮೋಕ್ಷವನ್ನು ಪಡಿಬೇಕನ್ನುವ ಇಚ್ಛೆ ಮತ್ತು ಮಹಾತ್ಮರ ಸಂಘ ಅಥವಾ ಆಶ್ರಯ. ದುಸ್ಸಾಧ್ಯವಾದ ಮನುಷ್ಯ ಜನ್ಮವನ್ನು ಹೇಗೋ ಪಡೆದುಕೊಂಡು ಅದರಲ್ಲಿಯೂ ಪುರುಷತ್ವವನ್ನು ಮತ್ತು ವೇದ ಪ್ರಾವೀಣ್ಯತೆಯನ್ನು ಹೊಂದಿದ್ರು ಕೂಡ ಮೂಢ ಬುದ್ಧಿಯುಳ್ಳ ಯಾವ ಮನುಷ್ಯನು ತನ್ನ ಮೋಕ್ಷಕ್ಕಾಗಿ ಪ್ರಯತ್ನ ಮಾಡೋದಿಲ್ವೋ ಅವನು ಆತ್ಮಹತ್ಯಾಕಾರಕನು. ಯಾಕೆಂದ್ರೆ ಅವನು ಮಿಥ್ಯಾ ವಸ್ತುಗಳನ್ನ ಹಿಡಿದುಕೊಳ್ಳೋದ್ರ ದಿಸೆಯಿಂದ ತನ್ನ ನಾನೇ ತಾನೇ ಕೊಂದುಕೊಳ್ತಾನೆ ಅಂತ Shankaracharya ರು ತಿಳಿಸ್ತಾರೆ. ಮುಕ್ತಿ ಅಥವಾ ಬ್ರಹ್ಮಜ್ಞಾನಕ್ಕೆ Shankaracharya ರು ಕೊಟ್ಟಿರುವ ಅರ್ಹತೆ ಪಟ್ಟಿನಲ್ಲಿ ವರ್ಣ, ಜಾತಿ ತಾರತಮ್ಯ, ಅದನ್ನು ಹಿಂಬಾಲಿಸಿ ಲಿಂಗ ತಾರತಮ್ಯಗಳು ಕೂಡ ಎದ್ದು ಕಾಣ್ತವೆ. ಉಪನಿಷತ್ತುಗಳು ಮತ್ತು ಬ್ರಹ್ಮಸೂತ್ರಗಳನ್ನು ಆಧರಿಸಿಯೇ Shankaracharya ರು ಅದ್ವೈತ ಸಿದ್ಧಾಂತ ಸ್ಥಾಪನೆಯನ್ನು ಮಾಡಿದ್ದಾರೆ. ಛಾಂದೋಗ್ಯ ಮತ್ತು ಬೃಹದಾರಣ್ಯಕ ಉಪನಿಷತ್ತುಗಳಲ್ಲಿ ಹಲವು ಕಡೆ ಬ್ರಹ್ಮಜ್ಞಾನಿಗಳಾದ ಕ್ಷತ್ರಿಯರ ಕೆಳಗಡೆ ಬ್ರಾಹ್ಮಣರು ಬ್ರಹ್ಮಜ್ಞಾನದ ದಾರಿಯನ್ನ ಕಂಡುಕೊಳ್ತಾರೆ. ಜನಕನ ಸಭೆಯಲ್ಲಿ ಬ್ರಹ್ಮಜ್ಞಾನಿ ಯಾಜ್ಞವಲ್ಕ್ಯನ ಬ್ರಹ್ಮಜ್ಞಾನ ಪರೀಕ್ಷಿಸೋದಕ್ಕೆ ಎನ್ನುವ ಹೆಂಗಸು ಪ್ರಶ್ನೆಗಳ ಬಾಣಗಳನ್ನ ಹೂಡಿರ್ತಾಳೆ. ಉಪನಿಷತ್ತಿನಲ್ಲಿ ಬ್ರಹ್ಮಜ್ಞಾನ ಗಳಿಸುವ ಅರ್ಹತೆಯನ್ನು ಹೊಂದಿದ್ದ ಕ್ಷತ್ರಿಯ ಮತ್ತು ಹೆಂಗಸರನ್ನು ಕೂಡ Shankaracharya ರು ಅರ್ಹ ಪಟ್ಟಿಯಿಂದ ಹೊರಹಾಕ್ತಾರೆ. ಬ್ರಾಹ್ಮಣರಲ್ಲದವರು ಜನ್ಮಾಂತರಗಳಲ್ಲಿ ಸಕರ್ಮಗಳನ್ನು ಮಾಡಿ ಅವುಗಳ ಫಲದಿಂದ ಬ್ರಾಹ್ಮಣ ಗಂಡಸಾಗಿ ಹುಟ್ಟೋದು ಬ್ರಹ್ಮಜ್ಞಾನ ಪಡೆಯುವ ಮೊದಲ ಅರ್ಹತೆ ಅಂತ ಅವರು ಗುರುತಿಸ್ತಾರೆ.
ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ ಅನ್ನುವ ಭಗವದ್ಗೀತೆಯ ಶ್ಲೋಕಕ್ಕೆ ನೀಡಿರುವ ಭಾಷ್ಯದಲ್ಲೂ ಕಟ್ಟುನಿಟ್ಟಾಗಿ Shankaracharya ರು ಪ್ರತಿ ವರ್ಣದವರು ತಮಗೆ ನಿಗದಿಪಡಿಸಿದಂಥ ಕರ್ಮಗಳು ಮಾತ್ರ ಮಾಡಬೇಕಂತ ಒತ್ತಿ ಹೇಳ್ತಾರೆ. ವಿವೇಕ ಚೂಡಾಮಣಿ ಆತ್ಮದರ್ಶನ ವಿಭಾಗದಲ್ಲಿರುವ ಹದಿನತ್ತು ಹತ್ತೊಂಬತ್ತು ಶ್ಲೋಕಗಳಲ್ಲಿ ಬ್ರಹ್ಮಜ್ಞಾನ ಪಡೆದವರು ಹೇಗೆ ಎಲ್ಲ ದ್ವಂದ್ವಗಳನ್ನು ಮೀರಿ ಸಮದರ್ಶಿಯಾಗಿರ್ತಾರೆ ಅಂತ Shankaracharya ವಿವರಣೆ ಕೊಡ್ತಾರೆ. ಮುಕ್ತಿ ಅರ್ಹತೆಗೆ ವರ್ಣ, ಜಾತಿ, ಲಿಂಗ ತಾರತಮ್ಯವನ್ನ ಒಂದು ಕಡೆ ತೋರಿಸ್ತಾ ಮತ್ತೊಂದು ಕಡೆ ಸಮದರ್ಶಿತ್ವವನ್ನು ಹೇಳುವ Shankaracharya ರು ನಿಜವಾಗಿಯೂ ಬ್ರಹ್ಮಜ್ಞಾನಿ ಅಂತ ನಾವು ಹೇಳಕ್ಕಾಗೋದಿಲ್ಲ. ಅವರು ಬ್ರಹ್ಮಜ್ಞಾನವನ್ನು ಕೊಡುವ ಅದ್ವೈತದ ಸಿದ್ಧಾಂತಿಗಳು ಮಾತ್ರ. ಹಾಗೆ Shankaracharya ರ ಮಾನವ ಸಮಾನತೆಯು ಪ್ರತಿಪಾದಕರಲ್ಲ ಅಂತ ನಾವು ಹೇಳ್ಬೇಕಾಗುತ್ತೆ. Shankaracharya ರು ತಾತ್ವಿಕವಾಗಿಯೂ ಕೂಡ ಮಾನವ ಸಮಾನತೆಯನ್ನ ಎಂದಿಗೂ ಒಪ್ಪಿರಲಿಲ್ಲ. Shankaracharya ರು ವಿವೇಕ ಚೂಡಾಮಣಿಯ ಜೀವನ್ಮುಕ್ತನ ಲಕ್ಷಣ ವಿಭಾಗದಲ್ಲಿ ಗುಣದೋಷಗಳಿಂದ ಕೂಡಿ ಸ್ವಭಾವದಿಂದಲೇ ವಿಚಿತ್ರವಾಗಿರುವ ಈ ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಸಮಾನ ದೃಷ್ಟಿಯಿಂದ ನೋಡೋದು ಜೀವನ್ಮುಕ್ತನ ಲಕ್ಷಣ. ಇಷ್ಟ ಅಥವಾ ಅನಿಷ್ಟವಾದ ವಿಷಯಗಳು ಎದುರಾದಾಗ ಆತ ವಿಕಾರಗೊಳ್ಳೋದಿಲ್ಲ. ಬ್ರಹ್ಮಾನಂದ ರಸವನ್ನು ಸವಿಯೋದ್ರಲ್ಲಿ ಆಸಕ್ತನಾಗಿದ್ದು ಆತನಿಗೆ ಹೊರಗಿನ ಒಳಗಿನ ಅರಿವಿರೋದಿಲ್ಲ ಅಂತ ವಿವರಣೆಯನ್ನು ಕೊಡ್ತಾರೆ. ಉಪದೇಶ ಉಪಸಂಹಾರದಲ್ಲಿ ಬ್ರಹ್ಮಜ್ಞಾನಿ ಕೆಲವೊಮ್ಮೆ ಮೂಢನಂತೆ, ಕೆಲವೊಮ್ಮೆ ವಿದ್ವಾಂಸನಂತೆ, ಮಹಾರಾಜ್ಯ ವೈಭವದಿಂದ ಮೆರೆಯನಂತೆ, ಇನ್ನೊಮ್ಮೆ ಭ್ರಾಂತನಂತೆ, ಮತ್ತೊಂದು ಸಲ ಶಾಂತನಂತೆ, ಕೆಲವು ಸಲ ಅಜಗರ ವೃತ್ತಿಯನ್ನು ಅನುಸರಿಸಿ ಮತ್ತೊಮ್ಮೆ ಸತ್ಪಾತ್ರನಾಗಿ, ಕೆಲವು ಸಲ ಅವಮಾನಿತನಾಗಿ ಎಲ್ಲಿಗೂ ಯಾರಿಗೂ ತಿಳಿಯದಂತೆ ಇರ್ತಾ ನಿರಂತರ ಪರಮಾನಂದ ಸುಖಗಳನ್ನ ಸುಖದಲ್ಲಿ ಸಂಚರಿಸ್ತೇನೆ ಅಂತ ನಮಗೆ Shankaracharya ರು ತಿಳಿಸ್ತಾರೆ. ವಿವೇಕ ಚೂಡಾಮಣಿಯ ಸಮಾಧಿ ನಿರೂಪಣದಲ್ಲಿ ಶಾಂತನು, ಧಾಂತನು, ಆತ್ಯಂತಿಕವಾಗಿ ಉಪರತನು, ದ್ವಂದ್ವ ಸಹಿಷ್ಣುವಾದ ಯತಿಯು ಯಾವಾಗಲೂ ಸಮಾಧಿಯನ್ನು ಹೊಂದುತ್ತಾ ಸರ್ವಾತ್ಮ ಭಾವವನ್ನು ಅನುಭವಿಸ್ತಾನೆ. ಅವಿದ್ಯೆ ಎಂಬ ಅಂಧಕಾರದಿಂದ ಉಂಟಾದ ವಿಕಲ್ಪಗಳನ್ನ ಆ ಸಮಾಧಿಯಿಂದ ಚೆನ್ನಾಗಿ ಸುಟ್ಟು ನಿಷ್ಕ್ರಿಯೆಯನ್ನು ನಿರ್ವಿಕಲ್ಪವನ್ನು ಹೊಂದಿ ಸುಖವಾಗಿರ್ತಾನೆ ಅಂತ ತಿಳಿಸ್ತಾರೆ. ಇವು ಬ್ರಹ್ಮಜ್ಞಾನಿ ಲಕ್ಷಣಗಳಂತ ಅವರು ಪಟ್ಟಿ ಮಾಡ್ತಾರೆ. ತಾವೇ ನೀಡಿರುವ ಬ್ರಹ್ಮಜ್ಞಾನಿಯ ಯಾವ ಲಕ್ಷಣಗಳನ್ನು ಕೂಡ ತೋರಿಸದ Shankaracharya ರು ಬೌದ್ಧರು ಸೇರಿದಂತೆ ಇತರ ತಾತ್ವಿಕವಾದಿಗಳನ್ನ ಖಂಡಿಸಿ ಸೋಲಿಸಿ ಅದ್ವೈತ ಸಿದ್ಧಾಂತವನ್ನು ಸಾಧಿಸೋದಕ್ಕೆ ಕೆಣಕ್ತಾರೆ. ದೇಶದ ಉದ್ದಗಲ ಸಂಚರಿಸ್ತಾರೆ, ಮಠಗಳನ್ನು ಸ್ಥಾಪಿಸ್ತಾರೆ, ಭಾಷೆಗಳನ್ನು ಬರೀತಾರೆ. ತಾಯಿಯ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಎಲ್ಲಿಂದಲೋ ಓಡಿ ಬರ್ತಾರೆ. ಪಂಚಾಯನ ಪದ್ಧತಿಯನ್ನು ಕೂಡ ಜಾರಿಗೆ ತರ್ತಾರೆ. ನಿರ್ಲಿಪ್ತರಾಗದೆ ವೈದಿಕ ವಿಜಯಕ್ಕಾಗಿ ಕೊನೆಯ ಉಸಿರಿರೋ ತನಕ ಪೈಪೋಟಿಯನ್ನ ನಡೆಸ್ತಾರೆ. ಆದ್ರಿಂದ Shankaracharya ರು ಅದ್ವೈತ ಬ್ರಹ್ಮವಾದವನ್ನು ಪ್ರಚಾರ ಮಾಡುವ ತತ್ವಜ್ಞಾನಿಯ ಹೊರತು ಅವರು ಬ್ರಹ್ಮಜ್ಞಾನಿ ಅಂತ ನಾವು ಹೇಳ್ಬೋದು. ಈಗ ನಾವು ಮರಳಿ ಎನ್ ಕುಮಾರ್ ಅವರ ಅಭಿಪ್ರಾಯಕ್ಕೆ ಮರಳೋಣ. ಆಧುನಿಕ ಕಾಲದಲ್ಲಿ ಮಾನವ ತಾರತಮ್ಯವನ್ನು ಮಾಡುವ ಎಲ್ಲ ಚಿಂತನೆಗಳು ತೀವ್ರವಾದ ಟೀಕೆಗೆ ಒಳಗಾಗಿದ್ದಾವೆ. ಇಂತಹ ಟೀಕೆಯಿಂದ ಹೊರಬರೋದಕ್ಕೆ ಅವರು Shankaracharya ರು ಸಮಾನತೆಯನ್ನ ಪ್ರತಿಪಾದಿಸ್ತಾ ಇದ್ರು ಅನ್ನುವ ಹೊಸ ಸಂಗತಿಯನ್ನ ಎಳೆದಿದ್ದಾರೆ. ಇಲ್ಲಿವರೆಗೆ ಯಾರು ಹೇಳದೇ ಇರುವಂತ ಹೇಳಿಕೆಯನ್ನು ಮೊದಲು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹೇಳಿಕೆಯನ್ನ ಸ್ಥಾಪನೆ ಮಾಡುವಂತ ಪ್ರಯತ್ನಗಳು ಕೂಡ ನಡೀತವೆ. ಅದ್ವೈತ ಪ್ರತಿಪಾದಕರಾದ Shankaracharya ರನ್ನುವ ಮಹಾನ್ ಸೂರ್ಯನೆದುರಿಗೆ ಯಾರಿಗೂ ನಿಲ್ಲಕ್ಕೆ ಸಾಧ್ಯವಲ್ಲ ಅನ್ನುವಂಥ ಸಾಧ್ಯ ಇಲ್ಲ ಅನ್ನುವಂಥ ಹುಸಿ ಭ್ರಮೆಯನ್ನ ಜನರಲ್ಲಿ ಹುಟ್ಟಾಕಿದೆ. ಆದ್ರಿಂದ ಜನರು ಇತರರ ಹೇಳಿಕೆಗಳನ್ನು ಕೇಳದೆ Shankaracharya ರು ಏನು ಹೇಳಿದ್ದಾರೆ ಅಂತ ತಾವಾಗಿ ಅಧ್ಯಯನ ಮಾಡಿ ಸ್ವವಿಮರ್ಶೆ ಮಾಡಿ ಕಂಡುಕೊಳ್ತಕ್ಕಂಥದ್ದು ಸರಿಯಾದ ದಾರಿ.
ಆದ್ದರಿಂದ Shankaracharya ರ ಅದ್ವೈತ ಯಾರಿಗೂ ದಕ್ಕದೇ ಇರೋಂಥ ಅದ್ಭುತವಾದ ತತ್ವ ಸಿದ್ಧಾಂತವೇನೂ ಅಲ್ಲ. ಯಾವುದೇ ಬುದ್ಧಿವಂತ ವ್ಯಕ್ತಿ ಅವನ್ನ ಓದಿ ಸ್ವವಿಮರ್ಶೆ ಸ್ವವಿಮರ್ಶೆ ಮಾಡಿ ಅವುಗಳ ಕಾಳು ಜೋಳುಗಳನ್ನು ತೂಗಿ ನೋಡೋದಕ್ಕೆ ಸಾಧ್ಯ ಅಂತ ನಾವು ಹೇಳ್ಬೋದು. ಕೊನೆಯದಾಗಿ ಕುಮಾರವರು ತಿಳಿಸುವಂತೆ Shankaracharya ರು ಎಂದಿಗೂ ಮಾನವ ಸಮಾನತೆಯನ್ನು ಪ್ರತಿಪಾದಿಸಿರಲಿಲ್ಲ, ಅದನ್ನು ಅವರು ತಾತ್ವಿಕವಾಗಿಯೂ ಒಪ್ಪಿರಲಿಲ್ಲ. Shankaracharya ರು ಹಾಗೆ ಒಪ್ಪಿದ್ರು ಅಂತ ಹೇಳೋದು ಅವರ ತತ್ವಗಳನ್ನು ತಿರುಚಿ ಅವುಗಳಿಗೆ ಅವಮಾನ ಮಾಡಿದಂತೆ ಅಂತ ನಾವು ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ತಾತ್ವಿಕ ಮತ್ತು ಭಾರತೀಯ ಆಧ್ಯಾತ್ಮ ಮತ್ತು ಚಿಂತನೆಗಳ ಸಂಗತಿಗಳ ಕುರಿತಾಗಿ ಹೆಚ್ಚಿನ ವಿಡಿಯೋಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.